ಕಲ್ಲುಟ್ಟಿಗೆ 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 ಪೆರಡೇನ್ ಎತಮಲ್ಲ ಒಂಜಿ ತಪ್ಪು ಅಂತಾರೆ ಬದುಕು. ಯಾನಿಕೇನು ನೇನು ದರ್ಶನ ದಾಖಲು ಪನ್ಪುಜೇರಿ, ನೇನು ಬಲಿಮೆ ದಾಖಲು ಪನ್ಪುಜೇರಿ, ನೇನು ಪೂಜೆ ಅನ್ಪು ದಾಖಲು ಪನ್ಪುಜೇರಿ. ಚ ಏರು ಮಾನಚಿಲ್ ಏರು ಮಂತ ನೀವು ಅಕ್ಲೆಗ್ ಮಾನಚಿಲ್ ಅಕ್ಲೆಗ್ ದೈವ ಭಕ್ತಿ ಅಕ್ಲೆ ದಾಲ ಗೊತ್ತುಜ್ಜಿ ಪೊಕಾಡೆ ಐನ್ ಮತ್ತ ಕೇನೊಚ್ಚಿ. ಇನ್ನು ಎಂಕುಲು ಬೆಳ್ತಂಗಡಿ ತಾಲೂಕುದ ಕರಾಯದ ಕೈತಲು ಒಂಜಿ ಬಾರಿ ಒಂಜಿ ಪ್ರಕೃತಿ ದತ್ತವಾಯಿನಂಚಿನ ಒಂಜಿ ಜಾಗೆ ಬತ್ತ. ಈ ಕುಟುಂಬ ಕಾಣದ ಕಟ್ಟದಿರ್ನ ಒಂಜಿ ಮೂಲ ಜನಾಂಗ ಅಕ್ಲನ ಆರಾಧನೆ ಮನ್ಪುನಂಚಿನ ಈ ಜನಾಂಗ. ಇನಿ ಮೂಲ ತೂಯಾರ್ನ ಜನಕುಲೆಗ್ ಆಶ್ಚರ್ಯವು. ಬಹುಶಃ ಒಂಜಿ ವನಭೋಜನದ ಕಲ್ಪನೆ ಮೂಲ ಬರ್ಪುಣು. ಪ್ರತಿ ಊರಿಲ ಇಂಚಿತ್ತಿನ ಮೂಲ ಸ್ಥಿತಿನ ಒರ್ತೊನೆರ ಪ್ರಯತ್ನ ಮಂತೊಲ್ಲೆ ಪನ್ಪುಣೆ. ಇತ ಎಂಕಲ್ನ ದೈವಾರಾಧನೆ ಮೂಲಿತ್ತನ 50 ವರ್ಷದ 50 ವರ್ಷ 50 ವರ್ಷದ ಅಕ್ಲಿಗತ್ತು ಎಂಕಲ್ನ ದೈವಾರಾಧನೆ ಓ ಎದುರೊಂಜಿ ಬಾಲೆ ಕುಲ್ಲುದು ನೈಕ್ ಎನ್ನ ದೈವಾರಾಧನೆ ಓ ನೆಟ್ಟೊಂಜಿ ರಡ್ಡು ಜವನೀರು ಗುಳ್ದಿರಿ. ಆ ಜೋಕ್ಲೆಗ್ ಬೋಡಾದ ಎಂಕುಲು ಸಮಾಜ ಉಡುತ್ತೇನೆ ಇಷ್ಟ ಆಪುಣೆ. ಆ ಜೋಕ್ಲೆಗಿತ್ತ ಎಲ್ಲ ಇನ್ನ ಅಪ್ಪಮ್ಮ ಜೋಕುಲ್ಡ ಕೇನಾಗಲ ನಮ್ಮ ದೈವ ಅಮ್ಮೇರೆ ಅಪ್ಪ ಅಂದ್ ಕೇನಾಗಲ ನಮ್ಮ ಉತ್ತರ ತಿಕ್ಕಿ ಜಿಂಡದಾದ ಮುಲ್ತ ಒಂಜಿ ರೀತಿ ನೀತಿ ಉಂತುದಿತ್ತಂದಾಂಡ ಮುಲ್ಪದ ಮೂಲ ಜನಾಂಗದಕ್ಲು ಅಕ್ಲೆಗೆ ಇನಿ ಮಾಹಿತಿದ ಕೊರತೆ ಆದ ತೊಂದರೆ ಆನಂದಾಂಡ ಭೂಮಿಗೆ ದೋಷ ಉಂಟು. ಈ ಭೂಮಿ ಬಾಕಿದಾಕ್ಲ ಕಾಲಕ್ರಮೇಣ ನಿಕಲ್ ಮಂತದ ಬೆಂದು ದೀನಂಚಿನ ಸೊತ್ತುನು ಲೂಟಿಯರ ಬತ್ತನಕ್ಲು ಮಾತ್ರ. ಎಂಚ ಮುಲ್ಪದ ಮೂಲ ಜನಾಂಗದಕ್ಲಕ್ ದೈವದ ಮೋನೆಗೆ ಬನ್ನೋನು ಬರೆದು ಸಂಧಿ ಭಾರತನ ಬಂದದು ಕಂಡೋಗೊಂಜಿ ಪುನಿ ಕಟ್ಟದು ಮೂಜಿ ಬುಲೆ ಮಂತದು ಕಂಜಿಗೈ ಕಂಜಿಲೆ ಸಾಂಕದು ಬಿತ್ತು ತರಕಾರಿ ಪಾರ್ದು ಮುಲ್ತ ಮೂಲ ಜನಾಂಗಲ್ ಸ್ವಾಮಿ ಜನ್ಮದೊಟ್ಟಿಗೆ ಇತ್ತನಕ್ಲೆ. ಈ ಮಣ್ಣದೊಟ್ಟಿಗೆ ಬೆಮ್ಮೇರು ಉಂಡಾನಾಗ ನಾಗರಿಕತೆ ಸೃಷ್ಟಿಯಾನಾಗ ಉಂಡಾಯಿನಂಚಿನ ಜನಾಂಗೋಲು ಮುಲ್ಪ. ಈತ ಮೂಲ ನಮ್ಮ ಬಲಭಾಗದಲ್ಲಿ ಇರ್ಬ ನಮ್ಮ ಮೂಲು ಪುನೌಟ್ ಕಲ್ಲುಟ್ಟಿ ಪಂಜುರ್ಲಿ ಒಂದು ಅದೇ ಕಾಣದ ಕಡದಿರಿ ಮೈಯೊಲ್ತಿ ಐನ ಎದುರೊಂಜಿ ಗುಳಿಗೆ ಅದೇ ಒಂಜೆ ಗುಳಿಗೆ ಉಪ್ಪುನೈಟ್. ನಿಜವಾದ ಮುಲ್ಪದ ನಿಯಮ ಪ್ರಕಾರ ಈ ಗುಳಿಗೆ ಚಾಮುಂಡಿ ಗುಳಿಗನೊಟ್ಟಿಗೆ ಒಂಜಿ ಕಟ್ಟಂಡು ರಾವು ಗುಳಿಗೆ ಐನ್ ಲೆಪ್ಪುನೆತ್ತಿ ಐನ್ ರಾವುಂದೇ ಲೆಪ್ಪುನೆ ನನ್ನ ರಾವುಂದಿ ಗುಳಿಗೆ ಒಂಜಿ ಅಲ್ಪದ ನೇನು ರಾವು I ನಮ್ಮ ಪನ್ನಾಗ ಅನೇಕ ಜನಕುಲಿಡಿ ಕಲ್ಲುಟಿ ಪಂಜುರ್ಲಿ ರಾವು ಗುಳಿಗೆ ಎಂದು ಪನ್ಪೇರು. ರಾವು ಗುಳಿಗೆ ಎತ್ತಾವೆ ಗುಳಿಗೆ ಬೇತೇನೆ ರಾವು ಬೇತೇನೆ. ರಾವು ಪನ್ಪುನವು ನರ ಸಂಬಂಧಿ ದೈವಲೆಗ್ ಮೂಜಿ ದೈವಲೆ.
ಅಲ್ಪ ಗುಳಿಗನ ನಮ್ಮ ಇತ್ರ ನಿಜ ಮಾಡ್ತಿತ್ತು ಗುಳಿಗನಿಂದ ಬಂದು ಅಂಚನೆ ಇತ್ತೆ ಅಲ್ಪ ರಾವು ಗುಳಿಗೆ ಗುಳಿಗೆ ಮಾತ್ರ.
ಗುಳಿಗೆ ಮಾತ್ರ.
ಐ ಪನ್ಲೆ ಸ್ಪಷ್ಟ ದೈವತ್ತಂಡೆ ಎಲ್ಲ ವ್ಯತ್ಯಾಸ ಬರಬಾರ್ದು.
ಇರೆಗ್ ನನಂದು ಈ ಡಾಕ್ಯುಮೆಂಟ್ ನಾನು 50 ವರ್ಷ ಮುಟ್ಟ ನಿಕ್ಲೆಗ್.
ಅವು ಗುಳಿಗೆ ಅಂದ್ರೆ ಗುಳಿಗೆನೆ ದಯಪಂಡ ಎಲ್ಲ ಸಮಾನ ಸೆಟ್ ಬರ್ತದೆ ಚೇಂಜ್ ಮಾಡ್ತೀರಿ
ಇತ ರಾವು ಉಂಡು ಉಂದ ಪಂಡ.
ರಾವು.
ಇತ ರಾವು ಇಜ್ಜ ರಾವು ಮಂತಿ ಇಜ್ಜಾರ ಇತ್ನೆಟ್.
ರಾವು ನಿತ್ಯ.
ಆ ದುಲೆ ರಾವು ಪನ್ಪುನಾವು ಕುಟುಂಬೋಡು ಇಡೀ ತುಳುನಾಡದ ಇತಿಹಾಸೋಡು ಕಲ್ಲುಟ್ಟಿ ಪನ್ಪುನವುಲ ಒಂಜಿ ಪ್ರೇತಾತ್ಮ. ಪ್ರೇತಾತ್ಮ ಪಂಡ ಕಲ್ಲುಟ್ಟಿ ಪನ್ಪುನ ಭೈರವರ ಕಾಲಮ್ಮ ಕಲ್ಲುಟ್ಟಿ ರಡ್ಡ್ ಜನ ಭೈರವರಸುನ ಹಿಂಸೆನ್ ತಡೆಯರ ತೀರಂದೆ ಅಕ್ಲು ಐರ್ದ ಬುಕ್ಕ ಕೈಲ ಪೋಂಡು ಕಾರ್ಲ ಪೋಂಡು ಬದುಕುನೆಂಚ ಎಂಕ್ಲೆಗ್ ಹಿಂಸೆ ತಡೆಯರ ತೀರಂದೆ ಮರಣ ಪಡೆದ ಆತ್ಮಹತ್ಯೆ ಆಯ್ನಿರ್ದು ಬುಕ್ಕ ಅಕ್ಲೆಗ್ ಪ್ರೇತಾತ್ಮ ಆಯ್ನೆ. ಒಂಜಿ ಪೊನ್ನಾಗ್ ರಕ್ಷಣಾ ಭಾಗೋಡು ಉಂತೊಡು ಉಂತುನ ಶಕ್ತಿ ಅದು ಆತ್ಮ ಅಪ್ಪನೇ ಆಂಡ ಇಂಚಾಕೇಂಡ ಯಾನ್ ಪೊನ್ನನ ಭಾಗಗ್ ತೊಂದರೆ ಆಣನಾಂಡ ಎನ್ನ ಪೊನ್ನ ಸಂಸಾರನೂರಿ ಮುಟ್ಟಿಯನ್ನಾಂಡ ಅರೆಗಲಿಗೆಡ್ ಜುರ್ಜಿಟ್ಟದಿಗೆ ಅನಕ್ಲೇನ್ ಸುಡು ಸೂಕಾರ ಮನ್ಪೆ ಅಂಡದು ಕುಟುಂಬದ ಪಂಜುರ್ಲಿನ ಅಣುವನ್ನು ಬತ್ತೊಂದು ಕುಟುಂಬದೊಟ್ಟಿಗೆ ಸೇರಿನಂಚಿನ ಒಂಜಿ ಶಕ್ತಿ ಓ ಅತ್ತತ್ತು ಕಲ್ಲುಟ್ಟಿ ಗೊತ್ತಾನೆ. ಕಲ್ಲುಟ್ಟಿ ಒಂಜಿ ದಿವ್ಯ ಆತ್ಮ. ಇರೆಗ್ ರಡ್ಡ್ ನಮೂನೆ ದೆಯ್ಯೊಲುಲ್ಲ. ಒಂಜಿ ಅಪ್ಪೆಮ್ಮೆ ಇತ್ ಒಂಜಿ ಬಂಜಿರ್ದ್ ಬತ್ತದು ಪಿದಾಯಿ ಬತ್ತದ ಅಪ್ಪೆನ ಬಂಜಿರ್ದ್ ಪಿದಾಯಿ ಬತ್ತದು ವ್ಯಕ್ತಿ ಶಕ್ತಿಯಾದ ಬುಲೇನ ಕಲ್ಲುಟ್ಟಿ ಕಲ್ಕುಡೆ ಕಾಣದ ಕಟದಿರು ಕಲಲ ಮುದ್ದಿರು ಬೈದಿರ್ಲು ದೇವಪುಂಜೆ ಕೊರಗ ತನಿಯೆ ನುಮಾತೇರ್ ಬಣ್ಣ ನಿನ್ನ ಅಪ್ಪೇರು ಅಮ್ಮೇರು ಅಂದಾಕ್ಲೆ ಗೊತ್ತು. ಇರೆಗ್ ಈ ಪಂಜುರ್ಲಿ ಮಲರಾಯಿ ಜುಮಾದಿ ಕೊಡಮಂದೆ ಮತ್ತ ಅಪ್ಪೆಮ್ಮೆ ಬೆಮ್ಮೆರೊಟ್ಟಿಗೆನೆ ಭೂಮಿ ಉಂಡಾನಂತ ಬಾನ ಬಲತನಂತ ಮುಟ್ಟ ಮನ್ನದೊಟ್ಟಿಗೆ ಶಕ್ತಿದೊಟ್ಟಿಗೆ ಬತ್ತನಾಕ್ಲ. ಐರ್ದಾದಿರೆಗ್ ಆ ಕಲ್ಲುಟ್ಟಿ ಇತ್ತಲ ಈರ್ನ ಕುಟುಂಬಡು ಕಲ್ಲುಟ್ಟಿನ ಸರಿ ನಂಬುಡ ಈ ಕುಟುಂಬದ ಒಂಜಿ ಪೊನ್ನನು ಅತನ ಒಂಜಿ ಪೊನ್ನಾಗ ತೊಂದರೆ ಆಂಡ ಅತನ ಏರೆಗ್ಲ ಕುಟುಂಬದ ತೊಂದರೆ ಆಂಡ ಕಾಪುರ್ದು ಜಬಡೈನ ಪೆರಡೆದ ಕಿನ್ನಿನ ಮುಟ್ಟಿಯರ ಬಣ್ಣ ಪೆರಡೆದ ಮುಟ್ಟು ಅಂಚ ಮುಟ್ಟುವಲ್ ಕಲ್ಲುಟ್ಟಿ ಐಕ್ ನಂಬೋಡಾಯನೆ ಐಕ್ ಆ ಸ್ಥಾನನ ಕೊಡ್ತಾ ಕೊಳ್ಳದ್ನೆ ಪಂಜುರ್ಲಿ ನಮ್ಮ ಕುಟುಂಬದೊಟ್ಟಿಗೆ. ಅಪ್ಪ ರಾವು ಪನ್ಪುನಂಚಿನ ಉಂಡ ಇನಿ ಕುಟುಂಬಡು ಬಾರಿ ಅಗತ್ಯ ಪಂಡ ನರ ಸಂಬಂಧಿ ನೇಕ ಮಾತ ಪ್ರಾರ್ಥನೆ ಆಪುನೆ ರಾವು. ರಾವು ನೇನ ಒಟ್ಟಿಗೆ ಉಪ್ಪುಜಿ ನೆರ್ದು ಅನತಿ ದೂರಡು ಉಪ್ಪುಂಡು ಇಡೀ ಕುಟುಂಬನು ತೂವೊಂದು ಉಪ್ಪುಂಡು. ದೈವಾರಾಧನೆ ಪನ್ಪುನವು ತಮ್ಮನ್ನ ಶೆಟ್ಟಿ ಬತ್ತದ ಪಾತೆರ್ ನೀನು ಕೇನೊಂದು ಅತನಂಜಿ ಬಲಿಮೆದಾರ್ ದರ್ಶನ್ದಾರ್ ಪನ್ನೇನು ಕೇನೊಂದು ಪೋಪುನವು ದೈವಾರಾಧನೆ. ನಮ್ಮ ಸಮ್ಮಲೆ ನಮ್ಮ ಅಜ್ಜ ಪಿಜ್ಜೀರ್ನಕ್ಲು ಒಯ್ನು ತೋಜಾದೇರಿ ಐನು ಮುಂದುವರ್ತೊಂದು ಪೋಪುನವು ದೈವಾರಾಧನೆ. ಗ್ರಾಮ ದೈವದ ಚಾಕಿರಿ ಉಂಡ?
ಇತ್ತೆ ಮೂಲೆ ಇಜ್ಜಿ.
ಗ್ರಾಮ ದೈವದ ಓಲು ಅದು ಈ ಕುಟುಂಬ ಸಂಬಂಧಪಟ್ಟನ ಈರ್ಲ ಓಲು?
ಎಂಕ್ಲೆಗ್ ಎಂಕ್ಲೆಗ್ ಉಂಡು. ಎಂಕ್ಲೆಗ್ ಅಕ್ಕೆ ಬಡವು.
ಓ.
ಪಂಚದುರ್ಗ ಪರಮೇಶ್ವರ.
ಎಂಜಿನ ಬೇಲೆ ಅವಳು?
ಎಂಕ್ಲೆ ಅಂಕಂಬೋಡಿ ಪಾಡುನು, ಅಂಕಂಬೋಡಿ ಅಂಕಂಬೋಡಿ.
ಅವು ಐನ್ ಮೇಯ್ನ್ ಅವು ಗೌರವ. ಐನ್ ನಿಕ್ಲು ಪೋದ ಪೊರ್ತುಡು ಉಂತುದು ಮನ್ಪೊಡು. ಗ್ರಾಮದ ದೈವದ ಇತ್ತನ ಆ ಕುಟುಂಬದ ಮಿತ್ತ ಅಂಚಿನ ಫ್ರೀ ಬಂದಂಡು ದೈವಗೊಂದು ಲೆಕ್ಕ. ಇತ್ತ ಮೂಲು ಆವಂದೆ ಏತ್ ವರ್ಷ ಅಂಡ್ ಮೂಲು ಆವಂದೆ?
4 ವರ್ಷ ಒಂದು ಇದು 3 ವರ್ಷ ಅದು.
ನಡವಲಿ.
4 ವರ್ಷ ಅದು.
ನಡೆಯದೆ ಬದು 3 ವರ್ಷ ಅಂಡ್. ಕಲ್ಲುಟ್ಟಿಗ್ಲ ಪಂಜುರ್ಲಿಗ್ಲ ಎಂಚ ನಿಕ್ಲ ಸೇವೆ ನಡ್ತೊಂತುಂಡು? ನಿಕ್ಲ ಕಲ್ಲುಟ್ಟಿಗೆ ಕೋರಿನ ಮಂಜವಂತ ಅಂತಾರೆ ಇಂಚ.
ಇಜ್ಜಿ.
ಕಲ್ಲುಟ್ಟಿಗೆ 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 ಪೆರಡೇನು ಎತಮಲ್ಲ ಒಂಜಿ ತಪ್ಪು ಅಂತಾರೆ ಬದುಕಡಿ. ನಮ್ಮ ಹಿರಿಯ ಕ್ಲೈನ್ ಮಂಜ ಅನ್ಪಣೆ ಅನ್ಪಣ ಮಂಜ ಅನ್ಪಣ ಇಂಚ ಲಟ್ಟ ಪೂಂಜಾನ ಮಾತ್ರ ಕೊಯ್ಯರೆ ಪೆರಡೇನು ಕೊಯ್ತನ್ನೆತೆ. ಓಹ್, ಜಾನಕಿಯನ್ನು ನೇನು ದರ್ಶನ ದಾಖಲು ಪನ್ಪುಜೀರಿ, ನೇನು ಬಲಿಮೆ ದಾಖಲು ಪನ್ಪುಜೀರಿ, ನೇನು ಪೂಜೆ ಅನ್ಪಣ ದಾಖಲು ಪನ್ಪುಜೀರಿ. ಆ ಬೇನೆ ಗೊತ್ತು ಜಾಕ್ಲಿ ನಿಕ್ಲ ಏನ್ ಮನ್ಪುಂಡ ಈತ್ನೆಟ ಎಂಚ ಮಂತು ಅಂತಾರೆ ಗೊತ್ತು. ಜಾನೊಂಜಿ ಕ್ರಮ ಪನ್ಪೆ. ಒಂಜೇ ಕಲ್ಲುಟ್ಟಿ ಪುಣೆ ನಿಕ್ಲೈತೆ ಮೂಲ ಒಂಜಿ ಒರ್ತಿ ಪುಣೆ ಈತ ದೆಯ್ಯೋಲೆ ಒರ್ತಿ ಕಲ್ಲುಟ್ಟಿ ಏಲ್ಲಿ ಉಡೈಕ್ ಕೋರಿನ ಇಂಚ ಒಂಚೆ ನೀರ್ಲು ಒಂಜಿ ಕತ್ತಿಲ ಎಲ್ಲ ಜಾಯಿನ ದೀದು ಮನೆ ದೀದು ಮೂಡಾಯಿ ಮೋನೆ ಪಾರ್ದು ಕುನೇನು ಇಂಚ ಮಂಜ ಅನ್ಪೋಡು ಕೊಯ್ಯರೆ ಇಜ್ಜಿ. ಕರೆಕ್ಟ್ ಐನ್ ತೊಲ್ಲೆರೆ ಕೊರ್ದು ಐನ್ ಕರೆಕ್ಟ್ 7 ಗಂಟೆ ಅನಗ ನಮ್ಮ ಐನ ಬೊಕ್ಕ ಐಕ್ ಒಂಜಿ ಕೈ ಒಂಜಿ ಸೇರಾರಿ ಒಂಜಿ ಸೇರಾರಿ ಒಂದು ತಾರೈ ಇರೆ ಮಂತ ಐಟ್ ಐನು ಐನ ನುಪ್ಪು ಮನ್ನದ ಕರೆಕ್ಟೇ ಬೆಯ್ಯೋಡು, ಅವು ಬೇತೆ ಬೇತೆ ಬೆಯ್ಯೋಡು. ಬೊಕ್ಕ ಐನೊಟ್ಟಿಗೆ ನಿಕಲ್ ತೈತೆಪ್ಪ ನಿಕಲ ಪ ಹಿರಿಯಾಕ್ಲೆಗುಲ್ನತ್ತ ಪ್ರೇತೋಲೆಗ್ ಮತ್ತೆ ಎಂಚಿನ ಅಡಿಗೆ ಅಂತಂದುನೆ ಐಕ್ ಬೇತೆ ಹೊಟ್ಟೆ ಹೊಟ್ಟೆ ಅಂತ ಎಂಜಂಡ ಅತ್ತತ್ತೆ ಐಕ್ ಬಲಸೊಂದು ಎಂಚ ಅಂದ್ ಬೇತನೆ ಕೋರಿ ಮಂತೊಂತಾರ. ಹಾ, ದೆಯ್ಯೋಲು ಪ್ರೇತೋಲು ದೆಯ್ಯೋರ್ದಲ ಒಂಜಿ ಮೊಟ್ಟು ಮಿತ್ತು ಮಿತ್ತು ಎಂಚ ಬಂಡ ನಮ್ಮ ಕುಟುಂಬ ಪದ್ಧತಿ ದೆಯ್ಯೋಲು ಕೊರ್ತನ ಗೌರವ ಎಂಕ್ಲೆನ ಮೂಲ ನೆಲ ಮನ್ಪಾಯಿನ ಅಕ್ಲ ಅಕ್ಲೆ ಅಕ್ಲೆಗ್ ತೊಂದರೆ ಆರ ಬಲ್ಲಿ ಐರ್ದಾದ್ ಒರ್ತೆ ಅಂದ್ರೆ ಕಲ್ಲುಟ್ಟಿಗೆ ಇಂಚ ನಿಕಲು ಹೊಟ್ಟೆ ಒಂಟೆ ಮನ್ಪೋರ ಮಂಜ ಅನ್ಪೋರ ಅಂಚನೆ ಪ್ರೇತೋಗ್ಲ ಒಂಜಿ ಸೇರಾರಿ ಒಂಜಿ ಕೋರಿ ತಾರ ಇಡ್ ಮಂತದ ಬೇತೆನೆ ಕಜಿಪು ಅಂತ ಬೇತೆನೆ ಲಾಸ್ಟಿಗೆ ಬಳಸೋಡು. ಮಾತ ತಿಂದು ನೇರ್ದು ಪಾಡು ನಂತಿನ ಮಡದಿನ ರಜ್ಜಿ ಗೊತ್ತಾನೆ. ಪ್ರೇತಗೂ ಪ್ರೇತಗೂ ಬೇತೆನೆ ಕಜಿಪು ಪ್ರೇತಾರ್ಗ್ ಬೇತನೆ ಗೊತ್ತಾನೆ ರೀ. ಪಂಜುರ್ಲಿಗೆ ಎಂಜಿನ ಅಂತ ಅಂತಾರೆ ದಾದಾ ಪಂಜುರ್ಲಿಗೆ ಎಂಚ ಅರ್ಧ ಬಲ ಸರಿ ತಂಬಿಲ ಒಂದ್ ಜನ ಪೊರಿ ಪೊರಿ ತಾರಾಯಿ ಗಡಿ ತಾರಾಯಿ ಬೆಲ್ಲ ಪರಂದ ದೀದು ಕೈ ಮುಗಿಯರೆ.
ಅವು ಸುರುಕು ಪೂರ ಮಾತೆಕ್ಲ.
ಅವತ್ತು ನನ್ನದ ಕ್ರಮ ಪಂಜುರ್ಲಿಗೆ ಪಿದಾಯಿ ಅತ್ತ ಇತ್ತ ನಿಕಲ ಕೋರಿ ಕೊಯ್ಪರತ್ತೈಕೆ ಇತ್ತ ಕೋರಿ ಕೊಯ್ಪರತ್ತೆ ಪಂಜುರ್ಲಿಗೆ ಕೋರಿ ಪೂಂಜನ ಕೊಯ್ಪಾರ ಅವು ಕೊಯ್ಯೋಲಿ ಎಂಚ ಕೊಯ್ಯು ಅಂತಾರೆ ಮುದ್ರೆ ದಿಯು ಅಂತಾರ ಅರ್ಥ ಮುದ್ರೆ ಪೊರಿ ಬೊಕ ಎಂಚ ಆಯ್ನ ನೆತ್ತೇರು ಓಡಿ ಬಾಡು ಅಂತಾರೆ. ಒಂಜಿ ಕೊಲ್ತಿರಳ ದೀಪೇಜಾರ ಅವಳು ಆ ನನ್ನ ಅಂಚ ಆಪುಜಿ ಐಕ್ ಏಪಲ ಏಪಲ ಪಂಜುರ್ಲಿ ಜುಮಾದಿ ಕೊಡಮಂದಾಯಿ ಜಾರಂದಾಯಿ ಮೈಸಂದಾಯಿ ಅತ್ತನ ಇರೆಗ್ ಮಾತ ದೆಯ್ಯೋಲು ಮಾತ ಇತ್ತೆ ಭೂಮಿದೊಟ್ಟಿಗೆ ಉಂಡಾದ ಬೈದತ್ತೆ. ಆ ದೆಯ್ಯೋಲ್ನೊಟ್ಟಿಗೆ ಸಾರಮನಿ ಎಲಬಾಲಿ ಬಲಬಾಲಿ ಗಂಡಗನೊಕ್ಕಲು ಸಾರಮನಿ ಗಂಡಗನೊಕ್ಕಲು ಒಂದು ಬರ್ಪ ನಿಕಲ್ ಪನ್ನೇನು ಮಾತ ನೇರ ಪೋದಾಗ ಮುಟ್ಟು ನಕಲಿ ಅಕಲಿ ಏಪಲ ತಿನ್ಪುನೆ ದೆಯ್ಯೋಲು ನಮ್ಮ ಪೊರಿ ಪೊರಿ ಚಾಗ್ ಪಾಡ್ನ ಮೆತ್ತೆನ ಆಪುಂಡು. ಎಡ್ಡೆ ಪೊರಿ ಪೆತ್ತದ ನೀಟ್ ಪಾಡಿ ಬೆಟ್ಟಿಗೆ ಎಂಚ ಆಪುಂಡು ಆತ ಮೀದು ಕದೊಲಿದ ಪರಂದು ಪೆತ್ತದ ನೆಯ್ಯಿ ಪಂಚಜೆ ಪೇರು ಬೊಂಡ ಒಂತೆ ಪಂಚಾಮೃತ ಕಲಿ ಒಂದು ಮಾತ್ರ ಪಂಜುರ್ಲಿ ತಿನ್ಪು. ಐನ ಒಟ್ಟಿಗೆ ಎಲಬಾಲಿ ಬೆಲಬಾಲಿ ಗಂಡ ಗಣಕುಲಿಗೆ ಪಿದಾಯಿ ಐಕ್ ಮೂಜಿ ಇರೆ ಪೊರಿ ಪಾರ್ದು ಬಾರ್ ಗೀರ್ ದೆತ್ತು ಸ್ವಚ್ಛ ಪೊರಿ ಪಾರ್ದು ತಾರೈನ್ ಗಡಿ ಮಂತ್ ದೀದ್ ಐಟ್ ಬೆಲ್ಲ ದೀದ್ ಐಟ್ ಪರಂದು ದೀದ್ ಐಟ್ ಒಂಜಿ ಕಾಯಿ ಪೂಲ್ ದೀದ್ ಒಂಜಿ ಬೆಮ್ಮೆರೆ ಸುತ್ಯ ದೀದ್ ಐಕ್ಲ ಕೈ ಮುಗಿದು ಬೊಕ ಕಲ್ಲುಟ್ಟಿಗೆ ನರಮನೆ ಲೆಕ್ಕನೆ ಒಂಚೆ ನೀರು ಕಲಿ ಬೊಂಡ ದೀದ್ ಆ ಮೂಜಿ ಇರೆ ಪಾರ್ದು ಇದಕ್ಕೆ ನೀರು ಬಾರ್ದು ಐಕ್ ನುಪ್ಪು ಬಾರ್ದು ನುಪ್ಪುದ ಮಿತ್ತ ಕೈಲ್ಡ್ ಒತ್ತುದು ಐಕ್ ಕಜಿಪಾರ್ದು ಕಾಯಿ ಪೂಲ್ ದೀದ್ ಪತ್ತು ಕೊಲ್ತಿರಿ ತೂದು ನೆಕ್ ಪಂಜುರ್ಲಿ ದೀದ್ ಇದು ಮನ್ಪೊಡು. ಸುರುಕು ಬೆಮ್ಮೆರೆ ಸುತ್ತೆ ಪಂಜುರ್ಲಿ ಬಲಸನ್ ಕಲ್ಲು ಒರ್ತೆ ಬಲಸನ್ ಈತೇನು ಬಲಸ ಕೈ ಮುಗಿದ ದುಂಬು ಐರ್ದೊಕ ಕಲ್ಲುಟ್ಟಿಗೆ ಬಂತನಂಚಿನ ನುಪ್ಪು ಉಂಡತೆ ಒಂಜೀತು ನುಪ್ಪುನು ಕೊಣದು ಒತ್ತುದು ಕೊಡಿ ಪಾರ್ದು ಇರೆಗ್ ಮಂಜಲ್ದ ಬೊಡ್ಲಂದುಲ ಪಾರ್ದು ಮುದ್ರೆ ಮನ್ಪತಿ ಕುರ್ದಿ ಮನ್ಪರ್ತ ನಿಕ್ಲೆ ಐನ ಉಣ್ಪುಡು ಮುರುಕಾದು ಕೆಂಪುದೊಂಜಿ ಮುದ್ರೆ ಅಂತದ ಮುಲ್ದಿಯೋಡು. ಐನ ನಟ್ಟು ಒಂಜಿ ಕೊಲ್ತಿರಿ ರಡ್ಡ್ ತಿಪ್ಪಿ ನೀರು ಒಂಜಿ ಕತ್ತಿ ಒಂಜಿ ಸೂಟೆ ಒಂಜಿ ಪಾಲಚಿಲ್ಲಿ ಕುರ್ದಿ ದೀದ್ ಮುಲ್ದಿಯೋಡು. ಐನ ದೀದಾದ ಐಕ್ ಪ್ರಾರ್ಥನೆ ಸುರುಕು ಬೆಮ್ಮೆರೆ ಪ್ರಾರ್ಥನೆ ಆಪುಂಡು, ಪಂಜುರ್ಲಿ ಪ್ರಾರ್ಥನೆ ಆಪುಂಡು, ಕಲ್ಲುಟ್ಟಿ ಪ್ರಾರ್ಥನೆ ಅದು ತೀರ್ಥ ಬರ್ಪುಂಡು. ಐಕ್ ಸಂಧಿಪಾದ ನೋಡ್ಲ ಒಂಜಿ ಎಡ್ಡೆ ಎಡ್ಡೆ ಭಾಷೆ ಉಂಟು. ಅಲವೀನ ಬಿಂದುಗು ಅಲವೀನ ಬಿಂದುಗು ಕುರ್ದಿದ ಬಾರ್ನೆ ಪೋನ್ಬೆ ನೆತ್ತೇರ್ದ ಬಿಂದುಗು ಪಂಚೋಲಿ ಬಚ್ಚಿರ ಬಾರ್ನೆ ಬೋಪೆ ಅಂತ ಪನ್ಪುಂಡು. ಅವು ಪನ್ಪುಂಡು ಈ ಬೇತೆ ಬೇತೆ ನಮ್ನೆದ ಕುರಿ ಪಂಜಿ ಕಾನ್ ಮಾತ ಬೇತೆ ಬೇತೆ ಕಟ್ಪೆರೆತ್ತನ ಯಾನ್ ಕುರ್ದಿದ ಬಾರ್ನೆ ಬೋಪೆ ಆ ಕುರ್ದಿ ಎಂಕ್ ಈ ಕೋರಿದ ಬಾರ್ನೆ ಪೋನಾಗ ಅಲವಿನ ಬಿಂದುಗು ಅಲವಿನ ಬೇತೆ ಬೇತೆ ಬಿಂದು ನೆತ್ತೇರ್ದ ಬಿಂದುಗು ಪೋನಾಗ ಯಾನು ಒಂಜಿ ಪಂಚೋಲಿ ಬಚ್ಚಿರ ದೀಪ ಇರತ್ತ ಕೊಟ್ಟಿಟ್ಟು ಬಚ್ಚಿರ ದೀಪ ಈತ ಸತ್ಯ. ಐಕ್ ಬೋಡಾದು ನನದ ದುಂಬುಗು ಈ ಸಿಸ್ಟಮ್ ನಾನು ತಾಂಚ ಮಂತೊಂದು ಪೋಡಾವು. ಅವು ನಿಕ್ಲೆಗ್ ಆ ಕಾಲಕ್ರಮೇಣ ಬಂದಾಗ ಐನ್ ಪನ್ಪುಗ ಪ್ರೇತೋಗು ಬೇತೆನೆ ಕೋರಿ ಪೊಸತ್ತೆ ಮನ್ಪೊಡು ಐನ್ ಮತ್ತ ಬರೆದೆಂಕ್ಲು ಕೊರ್ಪ ಗೊತ್ತಾನೆ ರೀ. ಒಂದು ರಾವುಗು ರಾವುಗು ರಡ್ಡು ನಮನೆ ಆಪುಂಡು. ಒಂಜ ಇರೆಗ್ 4 ಗಂಟೆಗೆ ಹೊಟ್ಟೆ ಬಂಟೆ ಆದ ಐಕ್ ಪನಿ ಪನಿ ಅರ್ಧ ಇದು ಕೊರ್ದು ಅರ್ಧಲ ಬಲಸು ರಾವುಗು ನಿಕ್ಲು ಬಳಸಿಜಾರ ಅರ್ಧಲ ಬಲಸುಲಿ ಇಜಿನ ಇಂಚನೆ ಪೊರಿ ಪನ್ನಂಗ I ಬಲಸದೈಕ್ ಮುದ್ರೆ ದೀದು ಕೋರಿ ಕೊಯ್ದು ನೆತ್ತೆರ್ದ ಬಿಂದು ಕೊರ್ನಲ ಅವು ಐಕ್ ಒಂಜಿ ಸಾಂಕೇತಿಕ ಒಂಜಿ ಕಾಯರ್ದನ ಒಂಜಿ ಮರತ ಮುದಿಲ್ನ ಆಯ್ಕೆ ಮಂತದು ಅಲ್ಪ ಮನ್ಪೊಡು. ಅವಂತೆ ನೆರ್ದು ಒಂಚೂರು ದೂರ ಅಪ್ಪುಂಡು. ಐನ ಅರ್ಧ ಬಲಸಿಯಾರ್ನ ಅವಲೇ ತಿಂದದು ಅವಲೇ ಬುಡ್ದು ಕರವಿತಲ ಬರ್ಪುಣೆ. ಚಾವುಂಡಿಗೆ ಮಾತ್ರೆ ಬಜಿಲ್ದ ಪಂಚಜೆ ಚೋಲ್ದೆತ್ತನ ಪರಂದು ಬೊಕ್ಕ ಇರೆಗ್ ಬೊಂಡ ದೀದು ಕೈ ಮುಗಿಯರು ಬಜಿಲ್ ಪರ್ದು ನೆಕ್ ಮಾತ ಬಜಿಲ್ ಪಾಡ್ರೆ ಅವು ದಾಯ ಪಂಡ ಅವು ಮೈಸೂರು ರಾಜ್ಯದ ಬತ್ತನ ಆ ಊರ್ದ ಸಂಸ್ಕಾರಯುತವಾಯಿನ ತೆನಸೈಕ್. ಬೊಕ್ಕ ಗುಲಿಕಾಗ ಐನ ಕೈತಾಲ್ ಕೊಯ್ನಾಗ ಒಂಜಿ ಕಂಬೈ ಮಿನಿ ಪತ್ತೆರ್ನ ಬಾರಿ ಎಡ್ಡೆ ಇಜ್ಜಿನ ಒಂತೆ ದೂರ ಬತ್ತೋಡು. ಬೊಕ್ಕ ಐಕೆ ಅಂಚನೆ ಇಂದು ಮನ್ಪೊಡು ಬಿಂದು ಅವರ ಭೈರವಾಗ ಒಂಚೇರ ಅರ್ಥ ಒಂಜಿ ಪುಂಡಿ ಕುಡುಬಲ್ಯರು ಕುಡುಬಲ್ಯರು ಬೊಕ್ಕ ಇರೆಗ್ ಭೈರವನೊಟ್ಟಿಗೆ ಅಮ್ನೂರು ಒಂದು ಉಪ್ಪುಂಡು ಒಂಜಿ ಕೈತಾಲ್ ಐಕಿಂಚನೆ ಚಾಮುಂಡಿ ಲೆಕ್ಕನೆ ಇರೆಗ್ ಬಜಿಲ್ದ ಪಂಚಾಜ ಮಂತದು ಅಮ್ನೂರುಗು ಇರೆಗ್ ಚೂರು ಇಕರ ಬರ್ತದೆ ಐಟ್ ಇರಬಾರ್ದು ಇರೆಟ್ಟಿ ಇರೆಗ್ ಮುಜಿ ಇರೆಲ ನುಪ್ಪುಲ ಐನ ಸುತ್ತ ಪುಂಡಿ ದೀದು ಐಕ್ ಇರೆಗ್ ಕುಡುಬಲ್ಯಾರು ಕುಡುಬಲ್ಯಾರ ಐಕ್ ಬೊಕ್ಕ ಕೋರಿ ಕೊಯ್ಯರೆ ಅರ್ಧಲ ಬಲಸುಲಿ ಕೋರಿದ ಅಗೆಲ್ಲ ಆಪುಂಡು. ಕುಡುಬಲ್ಯರು ಅಗತ್ಯ ಬೋಡೆ ಭೈರವಾಗ ಅವೇ ನಿಕ್ಲ ಬರಿ ಓಳಿದನ್ನ ಒಂದು ಅಲಿಯ ಕಟ್ಟು ಅವೇ ದಯಪಂಡ ಇತ್ತೆ ಸುರು ಗ್ರಾಮ ದೈವ ಗೊತ್ತಾನೆ, ಗ್ರಾಮದ ದೇವರು ಗೊತ್ತಾನೆ, ವಾ ದೈವಲು ಅಂದ್ ಗೊತ್ತಾನೆ, ವಾ ದೈವಲಿಗೆ ವಾ ಆರ ಅಂದ್ ನಿಕ್ಲೆ ಗೊತ್ತಾನೆ, ನಿಕ್ಲ ಬರಿ ಎಂಜಿನ ಅಂದ್ ಗೊತ್ತುಂಡು, ಸಂಧಿ ಎಂಚ ಅಂದ್ ಗೊತ್ತುಂಡು, ಏರೇರು ನಡವಳಿ ಮಂತೊಂತಿರು ಗೊತ್ತುಂಡು, ಒಂಜಿ ಮೂಜಿ ವರ್ಷದ ಪಿರವು ಮುಟ್ಟಲ ಇಂಚ ನಡವಳಿ ನಡತೊಂದಿತ್ತು ಅಂದ್ ಗೊತ್ತುಂಡು ನಿಕ್ಲೆ. ನೆಕ್ಕ ಬಲಿಮೆ ಬೇಡ ನೆಟ್ಟು ಹೋಮ ಮಂತೀರು ಬಂಡಿರು ಕಾಡು ಹೋಮ ಅನ್ಪುಣ ಕಾಡಿದ ಬರಿಟ್ ಇರೇಗ ವರ್ಷೋಡು ಹೊರ ಮಾತ್ರೆ ಬೆಜಕ್ರ ಸೂಂಟನ್ ದಿವಲಿಂದ ವರ್ಷೋಡು ಹೊರ ಮಾತ್ರೆ ಇರೇಗ ದಿನೋಲ ಅರೈರವಲ್ಲಿ ದಾಯ ಬಂಡ ಭೂಮಿ ಐನ ತೆನಸಾವು ಭೂಮಿದ ಬೆಜಕ್ರೆ ಈತ ಪೊರ್ಲದ ಬನನು ಒರ್ತೋನ್ಲೇಂದು ಪನ್ಪುಂಡು ನಿಕ್ಲ ಗೊತ್ತಾನೇರಿ. ಒಂಜಿ ಇಂಚಿರಾಣಿ ಭೂತೋಗು ಉಂದು ಆ ಭೂತೋಗು ರಡ್ಡು ದಿನಕ್ಕೂ ತುಂಬ ನಮ್ಮ ನಂಚಿನ ಯಜಮಾನಿಯನ ಕ್ಲಿಟ ಉರಿ ಅತನ ಏರು ಪುಟ್ನುಂಡು ಕೈತಾಲ್ಬೋದು ಮಾಲಿಂಗೇಶ್ವರ ದೇವರಿಗೆ ಒಂಜಿ ಕೈಗಾನಿಕೆ ದಿಯೊಂದು ಕಲ್ಕುಡನ ಸಾನೋಗ್ಬೋದು ಒಂಜಿ ಕೈಗಾನಿಕೆ ದಿಯೊಂದು ಈ ಕುಟುಂಬದಲ್ಲಿ ಕೊಡು ದಿಯೊಂದು ಎನ್ನ ಮೆಯ್ಯಾರಿಗೆದ ದೈವಲಿಗೆ ನಿನ್ನ ಮನ್ನಡಿ ಎಂಗ್ಲು ಕರಿಪೋ ಆ ಮನ್ನಡಿ ಎಂಕ್ಲಿಗೆ ನೀನು ಕರಿಪೇರ ಅಪ್ಪನ ಗುರು ಕಲ್ಕುಡ ಅಂದು ಆತ ಕೇನಿಯ ರೇಡಲ್ಲ ಜೀರ್ಣಾತಿ ಕೇನು ಎಂಗ ಅಪ್ಪನ ಗುರು ಒಂಡ ಕೊರ್ತಾಪುಡು ನಿಕ್ಲೆ ಐತೆ ಒಂಜಿ ಅಂತೋಡು ಒಂಜಿ ಅಂತೋಡು ಕುಟುಂಬದ ಕಲ್ಪನೆ ನಿಕ್ಲ ಮನತೊಲೆ ಬತ್ತನ ಎಂಕಲ್ನ ಗ್ರಾಮ ದೈವವು ಎಂಕಲ್ನ ಬರಿಯು ಎಂಕಲ್ನ ದೈವಲು ಎಂಕಲ್ನ ದೈವಲು ಒಯ್ನ್ ತಿನ್ಪೀರು ಎಂಕುಲು ಎಂಚ ಮನ್ಪೊಡು ಎಂಕಲ್ನ ಸಿತ್ತು ಎಂಚಿನ ಎಂಕಲ್ನ ನಿಯಮ ಎಂಚಿನ ಎಂಕುಲು ಎಂಚ ಬೋಡು ಪೂರ ಗೊತ್ತಾಂಡೆ. ಒಂದು ಕುಟುಂಬದ ಒಂಜಿ ನಿಯಮ ಒಂದು ಆವಂದೆ ಕಟ್ಟೋಣ ಕಟ್ಟದ ಪ್ರಯೋಜನ ಅಜ್ಜಿ ಒಂದು ಆವಂದೆ ಬಾಕಿದೇನು ಮಂತಾರನ ಪ್ರಯೋಜನ ಅಜ್ಜಿ ಅರ್ಥ ಅಂడి. ಬೊಕ್ಕ ಕಟ್ಟೋಣ ಕಟ್ಟೋಣ ಲಂಚ ಎಂತ ಕೆಲವು ಸರ್ತಿ 50 ಲಕ್ಷ ಒಂಜಿ ಕೋಟಿದ ಇಲ್ಲು ಕಟ್ಟನ ತರವಾಡನ ಎಂಕುಲು ತೂತ ಎಂಕುಲು ಕಡ್ದೋರು ಅವ್ಲು ಇರೇಗ್ ಲಾಸ್ಟಿಗೆ ಭೂತದಾನಿ ಇರೇಗ್ 50,000ದ ಪೂಲಪ್ಪುನು ಲಕ್ಷ ಗಟ್ಟಲೆದ ಗಂಗಾಸರಳಪ್ಪ ಮಾತಪ್ಪುನು ಭೂತೋ ಬಲಸೇರನಗ ತೋಪು ಅಪೆದೆಲ್ಲ ಅಲ್ದು ತಜಮರ ನನಂಜಿಲ್ಲ ಅಲ್ದು ಕತ್ತಿ ಅವಲು ಲಾಸ್ಟಿಗೆ ಅವು ಉಜ್ಜಿ ಲಾಸ್ಟಿಗೆ ಇತ್ತಲೇಕ ಮನ್ಪುಗ ಲಾಸ್ಟಿಗೆ ತಿಕ್ನೇಟ್ ಬಲಸು ಇಂಚ ಮನ್ಪುಂಡ ಎಂಕ್ಲ ಕೈತಡೆ ಎಂಕಲ್ನ ಕೈಟಲ್ ನಿಕ್ಲು ಕಟ್ಟೋನ ಕಟ್ಟೇರ ದುಂಬು ಐಕ್ ಏತ್ ಮನ್ನದ ಪಾತ್ರ ತಿಪ್ಪಿದ ಕೈಲು ಕೋರಿ ತಜಪ್ನ ತಜಮರ ಎಡ್ಡೆ ಕತ್ತಿ ಎಡ್ಡೆ ತೋಪು ಎಡ್ಡೆ ಚೆಂಬು ಐನ್ ಮಾತ ರೆಡಿ ಮಂತ್ದಾದ್ ಪನ ಐಕತ್ ಆತ ರೆಡಿಯಾದ ಬಾಕಿ ತೆಕ್ ಪೋಯರೆ ಪ್ರಾಕೃತಿಕ ವಾಯಿನಾರ ಇಂದು ಇರೇಗಿತ್ತೆ ದಾನ ಅನ್ನಾಗ ಇನಿ ಅಗೆಲ್ ಸೀದಾ ಪೋಪನೆ ಆಡುವಾರ ಅಂಗಡಿಗೆ ನಾಲ್ ಪ್ಲಾಸ್ಟಿಕ್ದ ಬಟ್ಟಿ ಉರ್ಲಿ ನಾಲ್ ಬುಕ್ ಪೂರ ಒಂಜಿ ಬೂರ್ದ ಬಟ್ಟಿ ಒವ್ವುಲ ಪ್ಲಾಸ್ಟಿಕ್ ಬರ್ರೆ ಅಲ್ಲಿ ಕೆಮಿಕಲ್ ಬರ್ರೆ ಅಲ್ಲಿ ಒಲ್ತಾಂಡಲ ನಾಡ್ದು ಕಲಿತ ಪೊರ್ತುಡೇ ಭೂತೋ ಮನ್ಪುಡು ಕಲಿ ಮೈಪಂದನ ದೈವ ಕಂಪ್ಲಿ ಕಲಿ ಕೇಪುಲು ಕೋರಿ ಬೋಡಿ ಗೊತ್ತಾನೆ. ಆ ಒಂದು ಈತ ಒಂಜಿ ಅಂತದ ನಿಯಮಲಾಯ ಇತ್ತ ನಿಕಲ್ನ ಇತ್ತನ ದೈವಲು ಮಾತ ಎಂಜಿನ ಪಂಡ ಸಂಪೂರ್ಣ ಪಂಡ ಎಂಜಿನ ಇರೆಗ್ ದಿಕ್ಕಿಗೆ ವಿರುದ್ಧವಾದ ಮೂಲ ದೈವಲು ಪೂರ ಐರ್ದಾದಿ ಸಮಸ್ಯೆಲು ಎಲ್ಲ ದೈವಗಳು ದೈವಗಳು ಸೂರ್ಯನಿಗೆ ಸೂರ್ಯಗೆ ಬೆರಿಬಾರ್ದು ಮಾತ ದೈವೊಲಪ್ಪುನೆ ಪೂರ ದೈವೊಲ ನಡೆಬುಡ್ಲೆ ನಡೆಬುಡ್ಲೆ ಮನ್ಪತ್ತಿ ನಮ್ಮ ದೈವೋಲು ಬಾಡು ದೈವೋಲು ಮಾತ ಸೂರ್ಯ ಅಂತ ಅತನ ಉತ್ತರಗು ಮೋನೆ ಬಾರ್ದು ಪೋಡು. ಮುಲ್ತ ಪೂರ ದೈವೊಲ್ಲ ದಾನೆ ಆತ ಪಂಡ ಸಂಪೂರ್ಣ ಇರೆಗ್ ಕಂಪ್ಲೀಟ್ ಸೂರ್ಯಾಗ ಬೆರಿಬಾರ್ದುಂಡು. ದುಂಬು ಎನ್ನ ಲೆಕ್ಕೋಡು ಒಂಜಿ ಎಲ್ಲೆ ಕಟ್ಟೋಣ ಮಿನಿ ಇಪ್ಪೇರ ಸಾಧ್ಯತೆ ಇಪ್ಪು ನೆಟ್ಟು ಇಟ್ಟ. ಆ ಎಂಜ ಅಂದ ವಿಷಯ ಅಂದ ವಿಷಯ ಅಂದ ಅವುವತೆ ಒಂಜಿ ಕಟ್ಟಣ ಈ ಬಾಗೋಡು ಇತ್ತನೆ. ಐನ ಉಲಾಯಿ ಕಲ್ಲುಟ್ಟಿ ಪಂಜುರ್ಲಿಲ, ಐನ ಉಲಾಯಿ ಪ್ರೇತೋಲು, ಪ್ರೇತೋಗುಲ ಕಲ್ಲುಟ್ಟಿ ಪಂಜುರ್ಲಿ ಮಾತ ಆವಡು ನನ್ನ ಇರೆಗೆ ನಂಕ್ ಒಂಜಿ ಕುಬಲಡಿಟ್ಟ ಆವಡು ಪನ್ಪುನ ನಿಯಮ ಉಂಡು. ಎಂಕುಲ್ದಾಲ ನಿಕ್ಲ್ನ ಜ್ಯೋತಿಷ ಗಿತ್ತಿಚ ಎಂಕಲ್ನತ್ತು ಒಂಜಿ ದೈವಾರಾಧನೆದ ಒಂಜಿ ನಿಯಮ ಪುಣತೆ ಅವು ಇಂಚನೆ ಉಪ್ಪುಡು ಒಂದು ಉಪ್ಪುಡು. ಪ್ರೇತೋಲು ಮಾತ ಇರೆಗ್ ಗುಡ್ಡೆಡು ಪ್ರೇತೋ ಬಲಸೆರ ಆಪುಜಿ. ಅವು ಇರೆ ಪ್ರೇತ ಗುಡ್ಡೆಡು ಪುನ ಶಕ್ತಿಲೇ ಬೇತೆ, ಬನೊಟ್ಟು ಪುನದ ದೈವಲೇ ಬೇತೆ, ಇಲ್ಲದೊಲ ಇತ್ತನ ಬೇತೇನಿ. ಒಂಜಿ ಎಲ್ಯ ಒಂಜಿ ಇಲ್ಲದ ಆಕೃತಿ ನೀನು ಕಟ್ಟದು IT ಇರೆಗ್ ಕಲ್ಲುಟ್ಟಿ ಪಂಜುರ್ಲಿ ನೀನು ಉಲಾಯಿ ಕುಲ್ಲದು ಪ್ರೇತೋಲೆಗ್ ಒಂಜಿ ಪ್ರೇತಾರಾಧನೆ ಉಲಾಯಿ ಮಂತೊಂದು ಮೈಯೋಲ್ ತಿನ್ನೇನು ಮತ್ತೆ ಎಂಚೆಂಚ ಉಂಡು ಅಡೆಗೆ ಆವಾವ ಜಾಗೆಡೆ ಉತ್ತರಾಭಿಮುಖ ಅತ್ತಂಡ ಪೂರ್ವಾಭಿಮುಖವಾದ ಇರೆ ಕಾಟು ಕಲ್ಲುಡೇ ನೇನು ಕಟ್ಟದು ಒಂಜಿ ಪೊರ್ಲು ಮಂತದು ಮನ್ಪುಲೆ. ನಿಕ್ಲು ಬಣ್ಣೋಗು ಲೈಟಿಂಗ್ ಬೆಡಿ ಮರ್ದಿಗೆ ರಾತ್ರಿ ಪಗೆಲ್ದ ಒಂಜಿ ಐನಾಜಿ ಓಮೋಗು ಪೂಜೆಗೆ ಮೃತ್ಯುಂಜಯ ಹೋಮೋಗು ದುರ್ಗ ನೇನಲ್ಲ ದಾಲ್ ನಮ್ಮ ಕೋರಿಗೊಯ್ಪುನ ಜಾಗೆಡ ಮತ್ತು ದಾಲಜ್ಜಿ ಒಂಜಿ ಮುಂಡಿ ಕೇಪುಲ್ಲ ಒಂಜಿ ತಿಪ್ಪಿ ಕಲೀಲ ದೈವ ನಮ್ಮನೆ ಪೋಪುನು ನೇನೊಲ ಬೇತೆ ನಿಕ್ಲೆಗ್ ಒಂಜಿ ಪೋಡಿಗೆ ಬುರ್ಚಿ ನಿಕ್ಲೆಗ್ ನೇನು ಮಾತ ಮನ್ಪೇರ ನನ್ನ ನನ್ನ ಇರೆಗೆ ಇರೆಗೆ ಪೌರತ್ವ ವಿಭಾಗಡ ಅತ್ತನ ನೆಕ್ ಪರಿಹಾರ ಅವು ಒಂದೊಂದು ದಾಲ ಖರ್ಚು ಐಕ್ ಹೆಚ್ಚ ಇತ್ತನ ಒಂಜಿ 20-25 ರೂಪಾಯಿ ಪೂರ ಮುಖ್ಯ. ಈ ಬನ ಎಲ್ಲಂಜಿಗೆ ಆನಾಗ ಜನಕುಲು ತುಯ್ಯರ ಬರು ನೆಕ್ಕೆಂಕುಲು ಅಂಚಿನ ಸಿಸ್ಟಮ್ ಲೇನು ಮನ್ಪು ಎಂಚ ಮನ್ಪೊಡ್ದಾದಂದು ಮನ್ಪು ಒಂಜಿ ಹಂತದ ಕಾರ್ಯಕ್ರಮ ನಿಕ್ಲೆಗೆ ಸರಿಯಾಣ ಇಂಚ ನಿಕ್ಲೆ ಡೌಟ್ ಉಂಡದಲ್ಲ ಅನ್ನಾಗ ಒರಿ ಒರಿ ಒಂಜೊಂದು ದಿಕ್ಕು ಬಲಿಮೆ ಹೋಗಣೆ ಇಡೀ ಕುಟುಂಬ ಒಬ್ಬ ದೇವತ್ತುರ್ನೆ ಇರೆ ಕೊಂಚ ಬೇತೆ ತೋಜುನೆ ಅರೆ ಕೊಂಚ ಬೇತೆ ತೋಜುನೆ ದೈವದ ಮಿತ್ತು ನಂಬಿಕೆ ದಿಲ್ಲಿ ನಿಕ್ಲನ ದುಡ್ಡುನು ಪತ್ತೊಂದು ಇಡೆ ಬರೋರ್ಚಿ ಒಂದು ಸೇರಾರಿ ಒಂದು ತಾರ ಒಂಜಿ ಕೋರಿಡು ಪತ್ತೊಂಬಲ್ಲಿ ಒಲೆರ ಬರಿ ಕರಾಯದ ಕುಟುಂಬದಾಕ್ಲಿ ಎಂಕಲ್ನ ದೈವಡು ಕಲ್ಲುಟ್ಟಿ ಪಂಜುರ್ಲಿ ಕಾಣದ ಕಟ್ಟದಿರಿ ಮೈಯಲ್ ತಿಗಿಲ್ ಮತ್ತ ಉಂಡು ಆ ಕುಟುಂಬದ ಬಂದೈರೆ ಮೂಲ ಸೂತಕನ್ ಸೂಚನೆ ಬತ್ತನ ಸೂತಕ ಪಾಲ್ಸವಡು ನಿಕ್ಲು ಬೊಕಲ್ಪ ಆನ ನಿಕ್ಲ ಎಲ್ಲಿ ಕೂಟತೆ ಮಲ್ಲತ್ತತೆ ಪನಡು ಬೊಕೊರ ಒರಿ ಸೂತಕದಾರ ಪಿದ ಎಂತನೆ ಒಂಜಿ ಕುಟುಂಬ ರಡ್ಡು ಸೂತಕ ಅವು ಮತ್ತೆ ಪಿದಾರ್ದ ನಾವು ಇಜ್ಜಿ ಒರ ಒರಿಯಾಗ ಸೂತಕ ಯಜಮಾನಿಯಾಗ ಸೂತಕ ಬತ್ತ ತರಡ್ದಾರ ಸೂತಕ. ಆ ಮುಡಿಪು ಮುಡಿಪು ನಮ್ಮೇಟ ತುಳುನಾಡು ಒಂಜಿ ಮಾತೇರ್ಲ ಒಂಜಿ ವೆಂಕಟರಮಣ ಒಂಜಿ ಪನವು ಪಾಡ್ನೆ ಉಂಡು. ಅಲ್ಲೇ ಸರಿಗೆ ಎತ್ತರ ಮುಡಿಪು ಉಂಡೆ ಬೇಡಿಯ ಬೇಡಿತ್ತನತ ಬೊಕ ಬೇಡಿ ಅವು ಮುಡಿಪುದ ಅವು ಸರಿಗೆ ಎತ್ತಂದಾನ ಮುಡಿಪುಂಡಿ. ಬೊಕ ನಿಕ್ಲೆ ಮುಡಿಪುಂಡು they ಐಕದಲ್ಲ ಬಂಗ್ ಖರ್ಚಿಜ್ಜಿ, I ಖರ್ಚಿಜ್ಜಿ ಅನ್ ಬೊಲ್ಪಂಡತೆ ಒಂಜಿ ಕೊಡ ಪಂಡ ನೀರು ಕೊಡ ತುಳಸಿ ಅಟ್ಟೆ ದಲ್ಪ ದಿಯರತ್ತ ಅವು ಐನೂರು ಆತ ಆತ ಎಲ್ಲ ಮನ್ಪೊರತ್ತ ನಿಕ್ಲೆ. ಐನು ಶುದ್ಧ ಮುದ್ರಿಕೆ ಮಂತ್ ಮಂತದು 11 ಗಂಟೆ ಅನಗ ಅಲ್ಪ ಇಲ್ಲ ಆಪುಂಡು. ನಾನು ಅಲ್ಪ ತುಳಸಿ ಕಟ್ಟೆ ಉಪ್ಪುಂಡು, ನಾನು ಅಲ್ಪನೇ ಶುದ್ಧ ಮುದ್ರಿಕೆ ಆಪುನೆ. ಆ ತುಳಸಿ ಕಟ್ಟೆದ ಅಲ್ಪ ಸುರುಕು ಬೊಲ್ಪು ಬತ್ತದ ಕಲಸ ಮಂತಾರೆ ಶುದ್ಧ ಮುದ್ರಿಕೆ ಆಂಡ್ 11 ಗಂಟೆ ಅನಗ ಯಜಮಾನಿ ತರೆಟ್ ತುಂಬೊಂದು ಪಿದೈ ಬರ್ಪುನು. ತುಳಸಿ ಕಟ್ಟೆದಲ್ಪ ಒಂಜಿ ಸೇರು ಅರ್ಧ ಸೇರು ಅರಿತ ಪದೆಂತಲ ಇಲ್ಲ ಒಂಜಿ ಪಾನಕಲ ಚೋಲ್ದೆತ್ತಿನ ಪರ್ಂದು ಒಂಜಿ ಧೂಪ ಒಂಜಿ ಇರೆ ಒಂಜಿ ದೀಪ ಒಂಜಿ ಬೊಳಂತೆರ್ತ ಸುತ್ತಿ ಇದು ಮಾತೆರ್ಲ ಮುಡಿಪು ಕಟ್ಟೋಡು. ಪೊದ್ದೇರು ಪಾಡಿಯರೆ ಜೈಕ್ ಒಂಜೇ ನಾಣ್ಯ ಪಾಡಿಯರೆ ಎಂಡ ರಡ್ಡು ಮುಂಜಿ ಅಂಗಡಿ ಉಂಡು ರಡ್ಡು ಮುಂಡಿ ಪಾಡ್ಬೇಂಡ ವಾಪುಜಿ ಒಂಜೇ ಕಾಯಿನ್ ನಾನು ಪಾಡ್ರೆ ನಿಕ್ಲತ್ತೆ ಬತ್ತನ ಪೊನ್ನುಲ್ಲ ಪಾಡ್ಯರೆ ಇಜ್ಜಿ ಅತನ ಕೊರ್ನ ಅಲ್ಲ ಇಜ್ಜಿ ನಿಕ್ಲೆ ಕುಟುಂಬದ ಮಾತ್ರ ಪಾಡಿಯರೆ ಒಂಜೇ ನಾಣ್ಯ ಪಾಡು ಒಂಜಿ ಪಿತ್ತಲೆದ ಮಂತದ ಐನ್ಮದ ಮನ್ಪೊಲಿ. ಮುಡಿಪು ಆರಾಧನೆ ಬೋಡು ನಾನು ಬರುತ್ತೆ ಕೇಂಡ ಅವ ಇಜ್ಜಿ ಬಂಡದತಿ ಮುಡಿಪು ಉಂಡೆ.
ಕುಟುಂಬದಾಗ್ಲ ಬಣ್ಣಗ ಒಂಜಿ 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 ಪಾಲು ಪಾಡಣ ಅತ್ತು ಒಂಜಿ ವರಿ ಪಾಡಣ.
ತರಕ್ಕೊಂಜಿ ನಾಣ್ಯ ಅಂದ್ ರೂಪಾಯಿ ಅತ್ತಿ ರೂಪಾಯಿ ಒಂಜಿ ರೂಪಾಯಿ ಅತ್ತಿ 10 ರೂಪಾಯಿದೆಲ್ಲ ಪಾಡೋಲಿ 20 ರೂಪಾಯಿದೆಲ್ಲ ಪಾಡೋಲಿ ಒಂಜಿ ಬಂಗಾರದೆಲ್ಲ ಪಾಡೋಲಿ ಒಂಜಿ ನಾಣ್ಯ ಏನಂತ ಎಲೆತ್ತಾರೆ ನಿಕ್ಲೆ ದಾಯಲೆತ್ತದನೆ ದಾಯಲೆತ್ತೇನೆ. ಈ ಮಾಹಿತಿ ನಿಕ್ಲೆ ಫಲಪ್ರದಾನ ಯಾನು ಬರ್ತದೆ ಐಕ್ ಬನ್ನೆ ನೀರು.
ಏರ್ಲ ಮನಸ್ಸು ಸಂಕಲ್ಪ.
ನಿಕ್ಲೆಗೆ ಡೌಟ್ ಇತ್ರ ಕೇನೋಲಿ.
ಇತ್ತನೆ ಮಲ್ಲೆ. ದಯ ಪನ್ನಗ ನಮ್ಮ ಕೈಟ್ ಇಪ್ಪುನ ಉಂಡತ್ತೆ ನಮ್ಮ ಕೈಟ್ ಮಲ್ಪುನ ದೈವದ ಆರಾಧನೆ ಅಂಚ ನಮ್ಮ ಕೈಟ್ ಮಲ್ತೊನ್ನ ಅವೇನು ಬುಕ್ಕನ ಕೈಟ್ ಕೊರ್ದುಂಡತ್ತೆ.
ಏರೇರ ಕೈ ಬಳಸಿಯರೆ ಏರಾವ ರೀತಿ.
ದಯಪನ್ನ ಅವೇ ಯಾರು ಪಂಡ ಒಂಜಿ ಜಕ್ಕೆಯಲ್ಲಿ ಇಪ್ಪುನ ಬಾಲೆಗಿಲ್ಲ ವಿಷಯ ಗೊತ್ತಾವಡು. ನಾವು ಆಚರಣೆ ಉಂಡತ್ತೆ. ಇದು ನಮಕ್ ಮಸ್ತ್ ವಿಷಯ ಗೊತ್ತಿಜ್ಜನ್ ನಮ್ಮ ಓವು ದೇವರು ದೈವಲು ಗ್ರಾಮ ದೇವರು ಒಂದು ಪೂರತ ಗೊತ್ತಿಜ್ಜನ್ ಬುಕ್ಕಲ ನಮಗೆ ತಿಳಿದು ಓಪನ್ ಪನ್ನಗ ನಲ್ಲ ಎಲ್ಲ ದೈವದ ಆಪುಂಡತ್ತೆ ಕರಿಪು ಅಪ ಕರಿಪು ಎಂಚ ಮಲ್ಪುಣ ಪನ್ಪುಣ ಉಂಡತ್ತೆ ಕರೆಕ್ಟ್ ಅದು ನಮಗೆ ಗೊತ್ತಾಗ.
ಒಂದೇನು ಬರೆದು ಬರ್ಪ ನಿಕ್ಲೆ ನಿಕ್ಲೆ ಎಲ್ಲ ಡಾಕ್ಯುಮೆಂಟ್ ಬಂತು ಟೆಂಪರರಿ ಕೊರ್ಪೆ.
ವಾವಾ ರೀತಿದ ಕರಿಪು ಉಂಡು ವಾ ಕ್ರಮ ಉಂಡು ಪೂರ ಪಂತು ಇಪ್ಪ.
ಇತ್ತ ಮಾತಾ ದಿಕ್ಕಲೆ ಎಂಜಿನ ಪಂಡ ಯೂಟ್ಯೂಬ್ ಪತ್ವಿರಿ ಈ ಕಣ್ಣು ಜನ ಕಣ್ಣು ಬತ್ತನಿಗೆ ಕೈ ಬತ್ತನೆ ಕೈ ಬತ್ತನಿಗೆ ಸ್ವಾಮಿಲಿ ನೀರು ತಲ್ತಿ ಪೆಟ್ಟಿಗೆ ಗ್ಯಾಸ್ಟ್ರಿಕ್ ಉಂತನಿಗೆ ಬೊಕ್ಕೊಂಜಿ ದರ್ಶನದಾರ ಬತ್ತಿ ಪೆಟ್ಟಿಗೆ ಅವು ಬತ್ತನಿಗೆ ಮೂಲು ಇಡೆ ಬತ್ತನ ಅಂಚ ಆಪುನು ಇಡೆ ಬತ್ತನ ಇಂಚ ಇಂದು ದೈವಾರಾಧನೆ ಸುಳ್ಳು ಪನ್ಪುಣ ಅಂದ್ವಿ. ಪ್ರಕೃತಿ ನೇತ ಹಾಲು ಮನ್ಪೊರ್ಗೆನ್ನಗ ಈ ರೀತಿದ ಕಾಜಿನ ಮಾತ ಇಂಚ ದಿಯರೆ ಬಲ್ಲಿ ಕಾಜಿಂದು ಫ್ಯಾನ್ಸಿ ಅಂಗಡಿ ಮಾತ್ರ ದಿಯರೆ. ಕಲ್ಲುಟ್ಟಿನ ಕೈತಡೆ ಪೋನಾಗ ಒಂಜಿ ಪುಂಡಿ ಕೇಪುಲು ಅತನ ಒಂಜಿ ಅರ್ಧ ಲೀಟರ್ ಕಲ್ಲಿ ಅತನ ಒಂಜಿ ಕೋರಿ ಒಂಜಿ ಇರೆ ದೈವಲ್ನ ಕೈತಡೆ ಪೋನಾಗ ಒವ್ವೇ ದೈವದ ಕೈತಡೆ ಪೋನಾಗ ದಾಲ ಜಿನ್ನ ಒಂಜಿ ಉಪ್ಪಿ ಕಲಿ ಬದೋಲಿ ದೀದ್ ಐಕೊಂಜಿ ಕೇಪುಲ್ ದೀದ್ ಕೈ ಮುಗಿಲೆ. ಅತನ ನಿಕಲ್ ದಾದ ನಮ್ಮ ಒಂಜಿ ಎಡ್ಡೆ ದಾಲ ಇತ್ತಲ್ಲ ಪೂದಿದ್ ಅಡ್ಡ ಬುರ್ದು ಪೋಲಿ. ಇಂಚಿನ ಕಾಜಿ ಗೀಜಿ ಮಾತಾದಿ ಒಂಜಿ ಪ್ರಕೃತಿ ನಮ್ಮ ಹಾಲ್ ಮನ್ಪುನೆ. ಈ ಕಲ್ಲುಟ್ಟಿಲ್ಲ ಈ ಪಂಜುರ್ಲಿಲ್ಲ ಇಲ್ಲಾಲ್ ಆರಾಧನೆ ಮನ್ಪುನ ನಿಯಮ ಗೊತ್ತಾನೇರಿ?
ಇಲ್ಲ ಮಲ್ಪೊಡು ಮನ್ಪುನ.
ಅವು ಇಲ್ಲಲೇ ಕುಲ್ಲು ನಾವು. ಓ ಕಲ್ಲುಟ್ಟಿ ಪಂಜುರ್ಲಿ ಏಪಲ ಬನೊಟ್ಟುಲ ಕುಲ್ಲುಜಿ, ಮಾಡೋಡ್ಲ ಕುಲ್ಲುಜಿ, ಸಾನೋಡ್ಲ ಕುಲ್ಲುಜಿ, ಕುಬಲಡಿಟ್ಟೆ ಕುಲ್ಲುನಿ. ದಾಯ ಪಂಡ ಕಾಸುದ ಬಲೊಟ್ಟು ಇಲ್ಲಿರ್ದು ಜಾಲ್ಡ್ ದೀತೀರ ಆ ಕುಟುಂಬಲ ಅತಂತ್ರ ಸ್ಥಿತಿ ಆತನ. ಐರ್ದಾದ ಕಲ್ಲುಟ್ಟಿ ಪಂಜುರ್ಲಿ ಪ್ರೇತ ಮುಡಿಪು ಇಂದು ಈತ ಇಲ್ಲದೊಲ ಇಪ್ಪು. ಇಂದು ಇರೆಗೆ ಅಲ್ಪ ಇಲ್ಲಿ ಇತ್ತನೆ ಅಂದ ಹಠ ಕಟ್ಟದೈತೆ. ಐರ್ದಾದ ಕೊಣತನೆ ಐನು ದಾಲ ಕೊನಪ್ಪನೆಕ್ಕೆ ನಾಲ ಬಂಗ ಜಲ್ಪ ಒಂಜಿ ಶೋಕದ ನಿಕ್ಲೆಗೆ ಎಲ್ಲಿಯ ಪೆಲತ್ತ ಒಂಜಿ ತಡ್ಡೆದ ಲೆಕ್ಕ ಮಂತದು ಕಲ್ಕುಡ ನಾಣದೆತ್ತು ಮಂತ್ ಬಿಡಿಯರ್ ನಾನು. ಒಂದು ಕಡ್ಡಾಯವಾದ ಅವಲು ಪೊಡು ಎಂಕುಲು ಪನ್ಪುನವು ಸುಳ್ಳು ನನ್ನ ದೋಷ ಎಂಕ್ಲೆಗೆಂದು.
ಅಲ್ಪ ಇತ್ತೆ ಮೊಗ ಮೊಗ
ದಾಲ ಮುಗ ಮೂರ್ತಿ ಕಲ್ಕುಡಾಗ ಪೂರಲ ಮುಗ ಮೂರ್ತಿ ಎಂಚಿನತನ ಕಲ್ಕುಡಾಗ ತಂದೆ ಗ್ರಾಮದೇವಿ ನಂಕಲ್ಪ ಇಪ್ಪುನೆ. ಕಲ್ಲುಟ್ಟಿಂದಾಂಡ ಒಂಜಿ ಬೆತ್ತ ಒಂಜಿ ಇಜ್ಜಿನ ಪಂಜುರ್ಲಿ ಅಂಡ ಒಂಜಿ ಎಲ್ಯ ಕರ್ತಲೆ ಮುಗ ಮೂರ್ತಿ ಒೌಲ ದಿಯರಜ್ಜಿ ಇಜ್ಜಿನ ಪಾಪೆ ಮೂರ್ತಿ ದಿಯರಜ್ಜಿ ಮರಕ್ಕೆ ಹಾಕದ ಪಾಪೆ ಅಂದು ಉಪ್ಪಿತು. ಐರ್ಲ ಸುಲಭ ನಿಕ್ಲೆ ಬೋಡುಂದಾಂಡ ಮಂಚವ ಮನ್ಪೆರೆಜ್ಜಿಲ್ಲ ಅಟ್ಟೋಡು ದೀಪುನು ವರ್ಷೋಡೋರ ಕೊಣದು ಬರ್ತದೆ ಬಲಸದು ಕುಡವಲಾಯಿ ದೀಪುನು ಅಂತಿನ ನಿಯಮಲ ಮನ್ಪೆರೆ ಆಪುನು ಗೊತ್ತಾನೇರಿ. ಅವು ಇರೆಗ್ ಒಂಜಿ ಪಿತ್ತಲದ ಕರಡಿಗೆಡ್ ಭಸ್ಮ ಆಪುಂಡು. ಐನ ಉಲಾಯಿನ ಪಾಪೆ ದೀದು ಕಲ್ಲುಟ್ಟಿಲ ಪಂಜ ಗುರುತಿಸಾಯರಿಗೆ ಮಾತ್ರಿ ಮುಗ ಮೂರ್ತಿ ಚವಲ ದಾಲ ದಿಯರೆ ಪೂರ ಗ್ರಾಮದೇವಿ ಕಲ್ಕುಡಾಗ ಕಲ್ಕುಡನ ಎದುರು ನಮ್ಮ ಬೇತ ವಿಜೃಂಭಿನಾಯರಜ್ಜಿ ಅವೇ ಗೊತ್ತಾಂಡ. ಅವನಿಗ್ಲಿಕ್ಕೆ ಸರಳ ಎಂಕುಲು ವಾ ರೀತಿ ಬೋಡು ಅಂಚ ಚಿಂತ ಇಂಚನೇ ಅವಡು ಮೈಸೂರದ ಅಂಚಿನ ಅರಮನೆ ಕಟ್ಟನಲ ಪಂಜುರ್ಲಿನ ಕಾರ್ಣಿಕೊಂಜಿ ಮುಲಿತ ಕೋತುದೋಲ ಕಾರ್ಣಿಕ.
ಇತ್ತೆ ಇತ್ತೆ ಅಲ್ಪ ಮಲ್ಪ ಮಲ್ಪ ನಾವು ಬಟ್ ನೆನ್ನೆ ಒರಿತೊನ್ನ ರೀತಿ ಎಂಚ ನಿನ್ನೆ ಇಂಚ ಇಂಚನೆ ಒರಿತೊನ್ನ ಒರಿತೊನ್ನ.
ಇದಕ್ಕೆ ರಡ್ಡು ನಮೂನೆ ಉಂಡು. ನೇನು ಇದಕ್ಕೆ ಕಲ್ಲುಟ್ಟಿನ ಮನ್ಪೋಡ್ದಲ್ಲ ಪೂರ್ವಾಭಿಮುಖ ಉಲಾಯಿ ದೀದ್ ಈ ಕಾರ್ಯಕ್ರಮದಾನಿ ಭಂಡಾರದ ಲೆಕ್ಕ ಮುಡಿಪು ಸುರುಕು ನಿಕ್ಲು ಪೋದು ಎಂಜಿನ ಪೊರಂಡ ಇಡೆ ಬರ್ಪಾರ ಶುದ್ಧ ಮುದ್ರಿಕೆ ಹಾಪುಂಡು. ಶುದ್ಧ ಮುದ್ರಿಕೆ ಆದ್ ಪೋದು ಮುಡಿಪುದ ಕರ ಕೊಣದು ಬರ್ಪಾರು ಮುಡಿಪು ಕಟ್ಟುಪಾರು. ಮುಡಿಪು ಕಟ್ಟದಾದ ಮಧ್ಯಾಹ್ನ 1 ಗಂಟೆ ಆಪುಂಡು. ವನಸ್ ಮಾತಾಯ್ದು ಪ್ರಸಾದ ಮತ್ತಿತ್ತಾದು ಮುಡಿಪುದ ಕರನ ಇಲ್ಲದಲ್ಪ ದೀದು ಈ ಕಲ್ಲುಟ್ಟಿ ಪಂಜುರ್ಲಿನ ಪತ್ತೊಂದು ಸೀದಾ ಇಡೆಗೆ ಅರ್ಪಣೆ ಓಲು ಮೂಲು ಪಜಿ ಮಾಡಲ್ ಪಾರ್ದು ನೆಕ್ ಬಲಸದು ಕೈ ಮುಗಿದು ದುಂಬುದ ಜಾಗೆದ ಗೌರವ ಈ ಬಲಸ್ ತಿಂದು ತಿತ್ತದು ಐರ್ದು ಕೈರಿಗೆ ಉಂಡುದು ಮಾತ ಆಯ್ನ ಹಿಡ್ದುಕ ಶುದ್ಧ ಮುದ್ರಿಗೆ ಆಯ್ದುಕ ಕೂಡ ಭಂಡಾರದಿತ್ತಲೆ ಕೊನದು ಅವಲ್ದಿನ ಅಪ್ಪ ನೇನ್ಲೋರಿ ಪೊಲಿ ಎಂಚ ಯೋಜನು ಅಂಚ ಉಂಡು ನಿಯಮ.
ಸರಿ. ಅಂಚನೆ ದೇವಣ್ಣ ಎಂಗ ಅಲ್ಪಡ್ ಬಣ್ಣ ಹಿರಿಯಾಕಲು ಎಂಗ್ಲ ಅಲ್ಪದ ಮರಿದಿದ್ದು ಅಲ್ಪದ ಬಂಡರ ಬತ್ತಲೆ.
ಆ ತೂಲೆ ಅದೇ ಬತ್ತನ ಯಾನ್ ಪನ್ನಡೆಗೆ ಬತ್ತನ ತೇರಿ ವಿಷಯ ಬತ್ತನ ಇದ ನಿಕ್ಲ ಕೇನು ಯಾನ್ ಇರು ಮುರಣಿ ಫೋನ್ ಮಾಡ್ಮಣ ಪಂಡೆ ದಾಲ ಪಾತೆರ್ರೆ ಬಲ್ಲಿ ಎಂಕಲ್ದ ಎಂಕುಲ್ ದಯಪಂಡ ಒಂಜಿ ಮೂಲ ಸ್ಥಿತಿ ಇಂಚ ಉಪ್ಪುಂಡು ಎಂಕ್ಲೆಗ್ ಸ್ಪಷ್ಟವಾದ ಗೊತ್ತು. ನೇ ಬಾಕಿ ಬರ್ತರು ಇಲ್ಲ ಉಪ್ಪುಂಡು. ಆನಿದ ದಿನ ಇರೆಗ್ ಪಜಿ ಮಾಡಲ್ ಪಾರ್ತ ಶೋಕ್ ಬರ್ತ ಬಳಸದು ಮೂಲ ಬಲ ಬಯ್ಯ ಒಟ್ಲ ಮೂಲೆ ಉಪ್ಪುಂಡು. ಮಧ್ಯಾಹ್ನ ಇತ್ತೆ ಕೊಣತ ದೀನ್ಲ ಮಾತಾದ ಭಂಡಾರ ದೆಪ್ಪುನಾಗ ಐನ್ ಕೊಣ.
ದುಂಬು ಏತ ವರ್ಷದಿಂದ ಅಲ್ಲಿ
ಅವು ದಾಯ ನಿಗ್ಲಿ ನಾವು ದಾದ ದಿನ ನಿಗ್ಲಿ. ಛೇ, ಏರು ಮಾನಚಿಲ್ ಏರು ಮಂತ ನಾವು ಅಕ್ಲೆಗ್ ಮಾನಚಿಲ್ದ ಅಕ್ಲೆಗ್ ದೈವ ಭಕ್ತಿ ಅಕ್ಲೆ ದಾಲ ಗೊತ್ತುಜ್ಜಿ ಪೊಕಾಡೆ ಐನ್ ಮತ್ತ ಕೇನೊಚ್ಚಿ ಮೂಲೆಂಜಿನ ಕಾಣದ ಕಟ್ಟದಿರಿ. ಅವರೆಂಕುಲು ಆಯ ಮತ್ತ ಮನ್ಪೇರೆ ಬರ್ಪ ಮಧ್ಯೋಡು ಬರೋಡಾವು ಉಂದೆ ಉಂದೇನು ಉಂದೇನು ಇಂಚಿದ ದಿಕ್ಕಿಗೆ ತಿರ್ಗಾವೆ ಮುನ್ನೇನು ಇತ್ತ ಇತ್ತೊಂದು ಉಲ್ಟ ಉಂಡು ನನ ಈ ಭಾಗ ಇಂಚ ತಿರ್ಗಾರ ಇಂಚ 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 ಇತ್ತ ತುಲೆ ಓಡೆ ಮುಟ್ಟ ಬಂಡ ಬೇಜಾರಾಪು ನಿಕ್ಲೊಂಜಿ ಪ್ರಾಣಿ ಒಂಜಿ ಈ ಸೊತ್ತುನು ಹೊರ್ತಾರೆ. ಇನಿ ಅನೇಕ ಜನಕುಲೆಡ್ ಈ ಕೆಲವು ಸರ್ತಿ ಪುರೋಹಿತರ್ನಕಲ ದರ್ಶನ ಎಂಚೆಂಚಿನ ಕಾರ್ಣಿಕೋದ ಮುಗೊಕ್ಕುಲು ಮಾತ ಬೊಲ್ಲೋಡು ಬುಡ್ದು ಪೋಯಿರು ಬೊಲ್ಲೋಡು ಬುಡ್ದು ಒಂಜಿ ಈರೆ ಮುರಣಿಯರು ಒಂಜಿ ಪನ್ಪೇರು ಇನ್ನು ದೈವಾರಾಧನೆದ ನಮ್ಮ ಬರೆತು ಬರೆಪುನೆ ಬುಡ್ಲೆ ಕೋಡೆ ಮುರಣಿ ಒಂಜಿ ರಡ್ಡು ನಾಲ್ ವರ್ಷೋಡು ಇರೆಗ್ ಹಿರಿಯಾಕಲ್ನ ಮುಗ ಪದ್ದೋ ಇನ್ನು ಪೂರಾ ಕೊಣದು ಇರೆಗ್ ಬೊಲ್ಲೋಡು ಬುಡ್ಪುನ ಮುಟ್ಟ ಪಾಪಿಲ ಆತ ನಮ್ಮ ನಿಕ್ಲು ಒರ್ತೊಂದಾರತೆ ಅವೇ ಒಂಜಿ ಮಲ್ಲ ಒಂಜಿ ವೇಳೆ ನೆಟ್ಟಿ ಹಿರಿಯಾಕಲ್ ಮಂತನಂಚಿನ ಒಂಜಿ ಎಲ್ಲಿಯ ತುಂಡು ಇತ್ತನಲ್ಲ ಐನ್ ಓಲ್ಲ ಬೊಲ್ಲೋಡು ಬುಡಿಯರಜ್ಜಿ ನೀರುಡು ಬುಡಿಯರಜ್ಜಿ ಕೌಂಪೆರಜ್ಜಿ ಇರೆಗ್ ಇಂದು ಇಂದು ಎಂಜಿನ ನಮ್ಮ ಮಂಚವನು ಬ್ಯಾರಿ ಬೇಗ ಪತ್ತಾಯಿರವನ್ ಪೇರಿ ನೀರ್ಡು ಬಿಡ್ರ ಬಿಡ್ಪೇರಿ. ಇತ್ತ ನಮ್ಮ ಇಲ್ಲ ಒಂಜಿ ಪ್ರಾಯದ ನಮ್ಮ ಅಪ್ಪೆ ಜೇತನ ಮಂಚವನು ಪೊತ್ತಬನ ಇತ್ತ ಐಟ ಆ ದೈವದ ಬಂಗಾರ ಇತ್ತಿನ ಬೊಲ್ಲ ಬಿಡ್ರ ಅನ್ಪೇರ ಐಟ ಐಟ್ಲ ಲಾಭ ದೆಪ್ಪುನೆ ಅಂದೆ ಮೂಲು ಸುದೆಟ್ಟು ಬಿಡ್ಪಾರೆ ಮೂಲುತ್ತೆ ಮುಗೋನು ಮೂಲು ಸುದೆಟ್ಟು ಬಿಡ್ಪಾರೆ ಅವಳು ಇರೆಗ್ ತಿಕ್ಕು ಅಲ್ಪಂಜಿ ಕೂಡ ಕಟ್ಟಾಟುನೆ ಪರತ್ತನ ದಕ್ಕದು ಒಂಜಿ ಜಾಗೆಡ್ ಬುಡ್ಪುಣು ಕುಡೊಂಜಿ ಜಾಗೆಡ್ ಪತ್ತನಾಗ ಒಂಜಿ ಮುಗ ತಿಕ್ಕನು ಮನ್ಪಾರು ಇಜ್ಜಿ ಅವಲೇ ಒಂಜಿ ಕಟ್ಟೋಡು ಗುಡಿ ಇಂದು ಇತ್ತ ಗುಡಿ ಕಟ್ಟುನ ಅಂಗಡಿ ಬಾರ್ದು ಕೊರಲೆ ಕಾತನಕ್ಲಿ ಏರೆಗ್ಲ ಬಲಿಮೆದಕ್ಲೆ ಕಾಡು ಮಾರ್ಗದರ್ಶನದ ಕೊರತೆ ಆತ ನೆಂತೆ ಒರಿಪೋಡು ನೆಕ್ ಈ ಬೂರು ಮಾತ ಅಂಚನೆ ಉಪ್ಪಾಡ ನೋಕಟದ ನೆತ್ತ ಬೂರವು ನರಂದೆ ನರಂದೆದ ಬೂರು ನರಂದೆದ ಓಲಜ್ಜಿ ಅವು ಮೈ ತಿನತಿ
ಅಲ್ಲಿ ಕಲ್ಲ.
ಮತ್ತು ಸುದೀರ್ತಿ ಕನಕ.
ವಿಶೇಷ ಕಲ್ಲು ಮೆದುಕು ಸರ್ ಅಲ್ಪ.
ಅದು ಅವಲಿದ್ದು ಗೋಲ ಅವು ಅವಳುಂಡ. ಅಂದ್ ಒಂದೇ ಮೊನೆ ಇಂಚು ಬರ್ಪುಣ ಅವೇ ಅಪ್ಪ ನೇನ ಮೊನೆ ಒಂಚೂರು ಆ ಜಾಗ ಈ ಭಾಗನು ದಾದ ಅನ್ಪುಣುತ್ತುಂಡೆ ಇರೆಗ್ ಒಂಜಿ ಫೀಟ್ ಅತ್ತ ಅತ್ತ ಒಂಜಿ ಫೀಟ್ ಎತ್ತರೋಡು ಕಾಟು ಕಲ್ಲಡು ಕಟ್ಟದು ಉಲಾಯ್ದು ಫುಲ್ ಕೆಂಪು ಮಣ್ಣು ದಿಂಜವನು. ಅಪ್ಪ ಇರೆಗ್ ನಂಕ ವರ್ಷೋಡ ಅಂಬಿ ಅಡಿಪೇರ್ನ ಅದೇ ಅತ್ತ ಅತ್ ಒಟ್ಟಾರೆ ಅವು ಇಂಚಿಗೆ ಬತ್ತ ನಾವು ಅದೇ ತೊಗೊಳ್ಳಿ ಆಕಾರ ಅನ್ಪೊಲಿ ಅವು ದಿಕ್ಕು ಬಡದ್ ಮನ್ಪೊಲಿ ಮೂಲ ದಾದ ಗೊತ್ತುಂಡಿ ಮೂಲು ಓಲ ಸಿಮೆಂಟ್ ಗಿಮೆಂಟ್ ದಾಲ ಪಾಡ್ರೆ ಬತ್ತೆರ್ ದಾಲಜಿ ಕಾಟು ಕಲ್ಲಡೆ ಇರೆಗ್ ರಾಸಿ ಪಾರ್ದು ಕೆಲವು ಜಾಗೆಲೆಡು ಒಂತೆ ಕಲ್ಲು ಮಾತ ಇತ್ತು ನಾನು ಲೋಡ್ ಲೋಡ್ ಕಲ್ಲು ಬರಡು ಕಟ್ಟೆರ್ ಜನ ನೇನು ಇರೆಗ್ ಕಂಪ್ಲೀಟ್ ಇರೆಗ್ ಒಂಜಿ ಫೀಟ್ದ ಆಯ ಕೊರ್ಪೆಂಗುಲು ಆಯದ ಉಲಾಯಿ ಎಡ್ಡೆ ಕೆಂಪು ಮಣ್ಣು ದಿಂಜಾದು ಮಿತ್ತಿರೆಗ್ ಇರೆ ಬಲಸುನಲ್ಪ ಮಾತ್ರ ಒಂಚೂರು ಕಲ್ಲು ಹಾಸಿದು ಬಾಕಿದ ಪೂರ ಮಣ್ಣಂಚನೆ ಪಾಡಿ ಆತ ಮೂಲು ಇಪ್ಪೆರ ಬಲ್ಲೆ ಐಕೆ ನೀರ್ಲ ಮೈಪೊರ್ಚೀರಿ ಇತ್ತ ನೀರು ಮೈಪುನ ಓವುದೈ ಉಂಡು ಐಟ್ ಯಾನ್ ಪನ್ನ ಪೆಲಕ್ಕ ನೀರು ಮೈಪೆರುಂಡ ಕೇಪುಲು ನೀರು ಮೈಪೆರುಂಡ ದೇವೆರ್ನ ದಯ ಅಂದು ಐಕ ಅಂಚನೆ ಮಂತೊಂದು ಬಲ್ಲಿ ಬೊಕ ನೇನು ಮಾತ ಮರತ್ತ ಅಂದು ಪೋಂದ್ ಲೆಕ್ಕ ಬೇರ್ದ ನೆಕ್ ಪಾರ್ದು ನೇನು ಪಾರ್ದು ನೆಕ್ ಶೋಕುಡೆ ಕೆಂಪನ್ ಪಾರ್ದು ಒಂಜಿ ಒಂದು ಮಂತ್ ಪಾಡ್ಗ. ಉಂದು ಒಂಜಿ ದಿಕ್ಕಿಗೆ ಸರಿ ಉಂಡು, ಒಂದು ಒಂದು ದಿಕ್ಕು ಸರಿ ಉಂಡು ಅವೇ. ನೇನು ಇಂಚನೆ ಇಂಚನೆ ಕಟ್ಟಕ ಅವು ಅಂಚಿ ಆತನಗ ಒಂದು ಮುಖ ಮುಖ್ಯ ಬತ್ತಿ ಮುಖ ಮುಖ್ಯ ಅವನ್ ಬಂದು ಗೊತ್ತಾಂದಿ ಮತ್ತೆ ಮನ್ಪುಲ್ ನಿಂಡು ಚಾರ ಮತ್ತೊಂಡು ಎಡೆ ಎಡೆ ದೈನರ್ಕ ಆ ಮೂಲ ಕಲ್ಲುಟ್ಟಿದ್ನ ತುಂಬತೆ ನಿಜವಾದ ಒಂಜಿ ಬಂಗಾರ ಲೆಕ್ಕ ಒಂದೊಂಜಿ ಜಾಗ ಒಂದು ನೇನು ನೇನು ನಿಕಲು ದೆತ್ತದಾರ వంಡ ಎಂಚಪ್ಪು ಪಂಡ ಒಂಜಿ ಎತ್ತರ ಒಂದು ಅದು ಎತ್ತರ ಅದು ಒಂಜಿ ಪೊರ್ಲೂರು ಕುಲ್ಲ ತುಪ್ಪಿರು ದುಂಬದಾಕ್ಲ ಒಂಜಿ ಕೊಂಡಾಟೋಡು ಕುಲ್ಲ ತುಪ್ಪಿರು ಐನು ಕೊನದ ಅಡೆ ಬರ್ತಾರೆ. ತಗೆ ತಂಗಡಿಂದ ಏರ್ಪನ್ನ ಯಾಕೆ ಭಾಷೆ ಉಂಡ ದರ್ಶನದಾಗ ಕಲ್ಲುಟ್ಟಿ ಪಂಜುರ್ಲಿ ತಗೆ ತಂಗಡಿ ಎತ್ತಾವೆ. ಆಂಡ ಇಲ್ಲ ಎತ್ತಿನ ಎನ್ನ ಆಟ ಕರೆಕ್ಟ್ ಆಜ ನಿಖಲ ಜಾಗೆ ಓಡಿಮಿಟುಂಡು ಮಲ್ಲ ಅವೇ ತೊಂದರೆ ಜಾತ ಒಂಚೂರು ಅಕಾರಲ್ಲ ಗಡಿಬಿಡಿ ಜಾತ ಇಲ್ಲಿ ಅದು ಓತು ಏತಾಗಿಲ್ಲ. ಅದ ಇಂಜ ಇಂಜ ಮಿತ್ತುಕೊಂಡ ಮಿತ್ತಗೆ ಈ ಗ್ರಾಮದ ಮಾಲಿಂಗೇಶ್ವರ ದೇವಿಯರನ್ನ ಮನಸ್ಸಿನಂದು ಮಂತೊಂದು ಈ ಭಾಗದ ಕಲ್ಕುಡನ ಮನಸ್ಸನ್ಲ ಒಟ್ಟಿಗೆ ಎತ್ತನಂಚಿನ ಪರಿವಾರ ದೈವಲೆಲ್ಲ ಮಾತ ಮನಸ್ಸಂದು ಮಂತೊಂದು ಈ ನಿಕ್ಲಂತು ಪೂರ ಹಿರಿಯಕ್ಲೆ ಕಾಲೋರ್ ದಿಂಚಿತ್ತನಂಚಿನ ಕಾಣದ ಕಟ್ಟದಿರು ಈ ಕಲ್ಲುಟ್ಟಿ ಪಂಜುರ್ಲಿ ಮೈಯೊಲ್ತಿ ಗುಲಿಗೆ ಚಾಮುಂಡಿ ಕಲ್ಲುಟ್ಟಿ ಅಪ್ಪೆ ಪಂಜುರ್ಲಿ ಅತ್ತನ ಹಿರಿಯಕ್ಲೆ ಮಾತ ನಕ್ಲು ನಮ್ಮನ ನಾಗದೇವಿರು ಪ್ರೇತಾರಾಧನೆ ತಂಡ ಆ ವೆಂಕಟರಮಣ ದೇವರೇನು ಗತಿ ಸೈನಕ್ಲಿನ ಹಿರಿಯಕ್ಲಿನ ಮಾತ ನೆನೆತದೆ. ಈ ಕುಟುಂಬನು ಇನಿಮಂತನಂಚಿನ ಸಂಕಲ್ಪ ಅವು ಚಟ್ಟೆ ಕಟ್ಟಿಜಿಗೆ ಪೊಟ್ಟಾಜಿಗೆ ಗಾಲಿ ಗ್ರಾಜಿಗೆ ಮಣ್ಣಿಗೆ ತಾತಿ ಮುರ್ಗದಿ ಚಾಯಿಜಿಗೆ ಪಂಡಿ ಪಾತ್ರೆ ಪನ್ಲೆಕಾದ ಪೋನ್ಗೆ ಈ ಮಣ್ಣು ನಡತು ಬತ್ತನಿಗೆ ದೆಯ್ಯುಲು ಮನ್ಪಾಯರಿಗೆ ಪನ್ಪಾದ ಕೊರ್ದು ಮುಗ್ಧ ಕುಟುಂಬನು ಸಾಧಿ ತಪ್ಪಾಯರ ಬಡದು ತಪ್ಪು ಸಂದೇಶವನ್ನು ಕೊರ್ದಿತ್ತಂಡ ದೋಷ ಎನ್ನ ಪಾಲ್ಗೆ ತಟ್ಟದ ಬರಡಿ ಸತ್ಯನು ಕೊರಿಯಂದಂಡಾಕ್ಲಿಗೆ ಅಮೃತಾದ ಬರಡಿ ಬೆಮ್ಮೆರ ಸುತ್ತೆ ಜಾಪನಡೆ ಮುಟ್ಟ ತಮ್ಮನ್ ಚೆಟ್ಟಿ ಸಮಯನ ನಿಕ್ಲೊಟ್ಟಿಗೆ ಕೊರ್ದುಂತೆನ್ನಿಗೆ ಅಂದ್ರೆ ನಿಂತೋನ್ಲೆ ಎಡ್ಡೆ ರೀತಿಯ ಮಂತೋನ್ಲೆ ಎಡ್ಡೆ ರೀತಿಯ ಮಂತೋನ್ಲೆ ಓಲ್ಲ ಗಲಟೆ ಡೊಂಬಿ ಚೂರ ಕೆಟ್ಟ ಮನ್ಪಂದೆ ಒಂಜಿ ಒಮ್ಮತೋಡು ಬಾಲದು ಪೊರ್ಲುಡು ಮಂತುಂತುಲೆ.